ನಮಸ್ತೆ ಕನ್ನಡಿಗರೇ, ಎಲ್ಲರಿಗೂ Ayudha Pooja ಹಾಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು. ನಾನು ಕೂಡ ಬೆಳಗಿಂದ ಏನು ಕೆಲಸ ಆಗಿರಲಿಲ್ಲ. ಸಂಜೆ 4 ಗಂಟೆಗೆ ಲಾಗೌಟ್ ಆಗಿ ಸ್ನಾನ ಮಾಡಿ ರೂಮೆಲ್ಲ ಕ್ಲೀನ್ ಮಾಡಿ ಈಗ ಜಸ್ಟ್ ಪೂಜೆ ಮಾಡಿ ಕೂತಿದ್ದೀನಿ, ಆಯಿತಾ. ಇವತ್ತು ವಿಶೇಷವಾದ ದಿನ. ನಾನು ಇಂಡಿಯಾದಲ್ಲಿದ್ದಿದ್ರೆ ನನ್ನ ಕಾರ್ಗಳಿಗೆ, ಬೈಕ್ಗಳಿಗೆ ಪೂಜೆ ಮಾಡ್ತಾಯಿದ್ದೆ. ಬಟ್ ಲಂಡನಲ್ಲಿ ಏನೂ ಇಲ್ಲ. ಬಟ್ ಆದರೂ ನನ್ನ ಏನಿದೆ ಐಟಮ್ಗಳಿಗೆಲ್ಲ ಪೂಜೆ ಮಾಡಿಬಿಟ್ಟು ಮೊಬೈಲ್ಗೆ, ಲ್ಯಾಪ್ಟಾಪ್ಗೆಲ್ಲ ಪೂಜೆ ಮಾಡಿ ಹಿಂದೂ ಸಂಪ್ರದಾಯದಂತೆ ಏನು ಮಾಡ್ಬೋದು ಎಲ್ಲ ಮಾಡಿದ್ದೀನಿ, ಆಯಿತಾ.
ಹಾಗೆ ದೇವರಿಗೆ ಪೂಜೆ ಮಾಡ್ತಾ ಚಾಮುಂಡೇಶ್ವರಿಗೆ ಹಾಗೆ ಊದಿನ ಕಡ್ಡಿ ಬೆಳಗಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ಬೇಡ್ಕೊಂಡು ಮೈಸೂರಿನ ಮೆಮೊರಿಗಳನ್ನ ನೆನ್ಸ್ಕೊತಿದ್ದೆ. ಹಾಗೆ ಇಲ್ಲೇ ಪೂಜೆ ಮಾಡಿ ನನ್ನ ಲ್ಯಾಪ್ಟಾಪು, ಚಾರ್ಜರು ಪ್ಲಸ್ ಎಲ್ಲದಕ್ಕೂ ಹೆಡ್ಫೋನ್ಸಿಗೆಲ್ಲ ಪೂಜೆ ಮಾಡಿ, ದೇವರೇ ನಮ್ಮ ಸಬ್ಸ್ಕ್ರೈಬರಿಗೆಲ್ಲ ಒಳ್ಳೇದು ಮಾಡಪ್ಪ, ದೇವರೆಲ್ಲರನ್ನೂ ಚೆನ್ನಾಗಿಟ್ಟಿರಪ್ಪ ಅಂತ ಬೇಡ್ಕೊತಾ ಇದ್ದೆ ಅಷ್ಟೇ.
ದೇವರೇ, ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ಒಳ್ಳೆ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಪ್ಪ.
ಇಂಡಿಯನ್ ಕೊಲೀಗ್ಸ್ ಎಲ್ಲರೂ ಲೀವಲ್ಲಿದ್ದಾರೆ. ಸೊ ಅವರೆಲ್ಲರೂ ಹಬ್ಬ ಮಾಡ್ತಿದ್ದಾರೆ. ಸೊ ಆನ್ ಶೋರಲ್ಲಿ ಯಾರು ಇರ್ತೀವಿ, ನಮಗೆ ಇವತ್ತು ಹಾಲಿಡೇ ಇಲ್ಲ. ಸೊ ನಮಗೆ ಕೆಲಸ ಜಾಸ್ತಿ ಇರುತ್ತೆ. ಹಾಗಾಗಿ
ಅನ್ನಿಸ್ತಾ ಇತ್ತು ನನಗೂ ಲೈಫಲ್ಲಿ ಮದುವೆ ಆಗಿದ್ದರೆ ನೆಮ್ಮದಿಯಾಗಿ ಹೆಂಡತಿ ಜೊತೆ ಇರ್ಬೋದಿತ್ತು ಅಂತ. ಬಟ್ ಏನು ಮಾಡೋದು, ಸಿಂಗಲ್ ಲೈಫ್ ಒಂಥರ ಚೆನ್ನಾಗಿದೆ ಅಂತ ಅನಿಸುತ್ತೆ. ಬರೀ ಕ್ಲೀನ್ <laughs> ಮಾಡೋದೇ ಆಯಿತು ಲಂಡನ್ನಲ್ಲಿ ನನ್ನ ಜೀವನ. ಏನೂ ಮಾಡಲಿಕ್ಕಾಗಲ್ಲ, ಬಟ್ ಹೈಜೆನಿಕ್ ಇರೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಬ್ಬದಿಂದ ನಾನು ಆಗಲೇ ಫುಲ್ ಮನೆ ಕ್ಲೀನ್ ಮಾಡಿ ಈಗ ನೆಲ ಒರೆಸ್ತಾ ಇದ್ದೀನಿ. ಅಯ್ಯೋ ದೇವ, ಹೇಳಬೇಡಿ ಎಷ್ಟು ಕೆಲಸ ಅಂದರೆ ಸಾಕಾಯ್ತು ಮನೆ ಕ್ಲೀನ್ ಮಾಡಿ ಮಾಡಿ ಮಾಡಿ. ಆದರೂ ಏನು ಮಾಡೋಕ್ಕಾಗಲ್ಲ, ನನ್ನದೇ ರೂಮಲ್ವಾ, ಕ್ಲೀನ್ ಮಾಡಿ ಹಾಗೆ ಊಟ ಚಿತ್ರಾನ್ನ ಮಾಡ್ಕೊಂಡು ಹಾಗೆ ಮೊನ್ನೆ ದೋಸೆ ಇಟ್ಟಿತ್ತು, ದೋಸೆ ಮಾಡಿಕೊಂಡೆ.
ಮುಕ್ತಾಯ. ನಾಳೆ ಮತ್ತೆ ಸಿಗುವ. Thank you.